Hi, welcome back my YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಬಂದು ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ಎಷ್ಟು ದಿನ ಆಯ್ತು ಹಾಕ್ಸಿರ್ಲಿಲ್ಲ, ಆದರೆ ಇವಾಗ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಪ್ರಾಬ್ಲಮಿಂದ ಕರ್ಕೊಂಡು ಹೋಗಿರಲಿಲ್ಲ. ಇವಾಗ ಹಾಕ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಹೋಗ್ತಾಯಿದ್ದೀವಿ. ಏನಾಗುತ್ತೇನೋ ಗೊತ್ತಿಲ್ಲ, ನನಗಂತೂ ತುಂಬ ಭಯ ಆಗ್ತಿದೆ. ಅವಳು ಹೆಂಗೆ ತೊಗೊತಾಳೆ ಅದನ್ನು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ನನ್ನ ಮಗಳು ಇಲ್ಲಿದ್ದಾಳೆ, ಇಲ್ಲಿ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ. ಇವಾಗ ಕರ್ಕೊಂಡು ಹೋಗ್ಬೇಕು. ತಗೋ ಇಟ್ಕೊಳ್ಳೋಣ, ಗೇಟ್ ಹಾಕ್ತೀನಿ. ಅಯ್ಯೋ, ವ್ಯಾಕ್ಸಿನ್ ಹಾಕ್ಸ್ಬೇಕು, ಹೆಂಗೆ ಮಾಡ್ತಾಳೋ ಏನೋ ಒಂದು ಗೊತ್ತಿಲ್ಲಪ್ಪ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಹೋಗ್ತಾ ಇದ್ದೀವಿ. ಇವಳು ನೋಡಿ ಹೇಗೆ ಕೂತಿದ್ದಾಳೆ, ಅವಳಿಗೆ ಪಾಪ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನೋಡ್ತಿರ್ಬೋದು, ಫೈನಲ್ ಆಗಿ ಹಾಸ್ಪಿಟ್ಲ್ ಹತ್ರ ಬಂದ್ವಿ. ನನ್ನ ಮಗಳನ್ನ ಇವನ್ ಕರ್ಕೊಂಡು ಹೋಗ್ತೀವಿ. ನನಗೆ ಇಂಜೆಕ್ಷನ್ ಹಾಗಾಗಿ ಇವನು ಹಾಕಿಸ್ತಾ ಇದ್ದಾನೆ. ಇವಾಗ ಕರ್ಕೊಂಡೋಗಿದ್ವಿ. ಅವರು ಇಂಜೆಕ್ಷನ್ನು ಹಾಕೋಕ್ಕೆ ಎಲ್ಲ ಅದು ಇದು ಮಾಡ್ತಾಯಿದ್ರು. ನಾನು ಸ್ವಲ್ಪ ದೂರದಿಂದನೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ, ಯಾಕಂದರೆ ನಾನು ಫಸ್ಟ್ ಟೈಮ್ ಹೋಗಿರೋದು ಹಾಸ್ಪಿಟ್ಲು ಅದರೊಳಗಡೆ ಕರ್ಕೊಂಡು ನನ್ನ ಮಗಳನ್ನ. ಹಾಗಾಗಿ ನನ್ಗೆ ಅಷ್ಟೊಂದು ಗೊತ್ತಿಲ್ಲ. ಆಮೇಲೆ ಏನಾರು ಅನ್ಕೊತಾರೆ ವೀಡಿಯೋ ಮಾಡ್ತಾಯಿದ್ರೆ ಮಾಡಬೇಡಿ ಆ ಥರ ಏನಾರು ಅಂತಾರೆ ಅಂದ್ಬಿಟ್ಟು ನಾನು ಹತ್ತಿರ ಹೋಗಿರಲಿಲ್ಲ. ಹಾಗಾಗಿ ದೂರನೇ ನಿಂತ್ಕೊಂಡಿದ್ದೆ. ನಮ್ಮ ಯಜಮಾನ್ರೇನೆ ಹೋಗಿ ಅಲ್ಲಿ ಎತ್ಕೊಂಡು ನಿಂತಿದ್ದರು. ಆಮೇಲೆ ವ್ಯಾಕ್ಸಿನ್ ವ್ಯಾಕ್ಸಿನ್ ಕೊಡ್ತಾಯಿದ್ದಾರೆ ನೋಡಿ. ಅವರು ಕರೀತಾ ಇದ್ದಾರೆ, ಅಲ್ಲಿ ನಿಂತ್ಕೊಂಡ್ರೆ ಹೆಂಗಮ್ಮ ಗೊತ್ತಾಗುತ್ತೆ ನಿನಗೆ, ಇಲ್ಲಿ ಹತ್ರ ಬಂದು ನೋಡಿ ಗೊತ್ತಾಗ ಹತ್ರ ಬಂದು ವೀಡಿಯೋ ಮಾಡ್ಕೊಳ್ಳಿ, ಅಷ್ಟು ದೂರದಿಂದ ನಿಂತ್ಕೊಂಡು ಹೆಂಗೆ ಗೊತ್ತಾಗುತ್ತೆ ಅಂತ ಅಂದು ಅದು ಇದು ಮಾಡ್ತಾರೆ.
ಆಯ್ತು, ವ್ಯಾಕ್ಸಿನ್ ಆಗೋಯ್ತು.
ಫೈನಲಾಗಿ ಹಾಕಿದ್ರು.
ಆಗುತ್ತಾ ಮಗಳೇ ನಿಂಗೆ?
ಹಾಕಿದ ತಕ್ಷಣ ನನ್ನ ಮಗಳನ್ನ ಮಾತಾಡಿಸ್ತಿದ್ದೆ, ಸ್ಟೆಲ್ಲಾ ಸ್ಟೆಲ್ಲಾ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮತ್ತೆ ಅದು ಹೊಟ್ಟೆ ಒಳಗಡೆ ಜಂತು ಹುಳ ಗಿಳ ಇದ್ದರೆ ಸಾಯುತ್ತೆ ಅಂದ್ಬಿಟ್ಟು ಅದನ್ನು ಹಾಕಿದ್ರು. ಆಮೇಲೆ ಫೈನಲಾಗಿ
ಮತ್ತು ಶಿರಪ್ಪು ಮತ್ತು ಒಂಥರ ಅವಳ ಮೈಯೆಲ್ಲ ಹೇನ್ ಥರ ಆಗಿದೆ ಅನಿಸುತ್ತೆ, ಅದಕ್ಕಾಗಿ ಪೌಡ್ರು, ಶಿರಪ್ಪು ಮತ್ತು ಅವಳ ಬಟ್ಟೆ ಬೆಲ್ಟು ಕಿತ್ತಾಕಿದ್ಲು.
ಸ್ಟೆಲ್ಲಾ ಸ್ಟೆಲ್ಲಮ್ಮ ಸ್ಟೆಲ್ಲಾ ಸ್ಟೆಲ್ಲಾ ಸ್ಟೆಲ್ಲಾ
ಅದು ಎಲ್ಲ ತೊಗೊಂಡು ಫೈನಲಾಗಿ ಆಯಿತು.
ನೋಡಿ ನಮ್ಮ ಸ್ಟೆಲ್ಲಾ.
ನಾನು ಸ್ಟೆಲ್ಲ ಸ್ಟೆಲ್ಲ ಅಂತ ಮಾತಾಡಿಸ್ತಾ ಇದ್ದೆ. ಅವ್ರು ಯಾರೋ ಇನ್ನೊಬ್ಬರು ಪಕ್ಕದಲ್ಲಿ ಅಣ್ಣ ಬಂದರು ಅಂದ್ಬಿಟ್ಟು ಅವಳು ಅವ್ರ ಕಡೆ ನೋಡ್ತಾಯಿದ್ರು. ಆಮೇಲೆ ಉಗುರು ಕಟ್ ಮಾಡೋಣ ಅಂತ, ಉಗುರು ಬೆಳೆಸಿದ್ಲಲ್ಲ, ಉಗುರು ಕಟ್ ಮಾಡೋಣ ಅಂತ ಅದನ್ನು ಕಟ್ ಮಾಡಿಸ್ತಾ ಇದ್ವಿ. ಫಸ್ಟು ಕೈಗೆ ಕಟ್ ಮಾಡಬೇಕಾದ್ರೆ ಅವರು ಗಾಯ ಮಾಡಿಬಿಟ್ರು. ಅದಾದ.
ನೋಡ್ರಿ ನಮ್ಮದು ಸ್ಟೆಲ್ಲಾದು ಮೆಡಿಷನ್ನು. ನಮ್ಮ ಸ್ಟೆಲ್ಲಾ ನೋವು ಮಾಡಿದ್ರ ಮಗಳೇ ನಿಂಗೆ? ಫೈನಲಾಗಿ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಫೈನಲಿ ಇಂಜೆಕ್ಷನ್ ಕಂಪ್ಲೀಟ್ ಆಯಿತು. ಮನೆಗೆ ಬಂದು ಕುತ್ಕೊಂಡಿದ್ದೀವಿ. ನೋಡಿ ನನ್ನ ಮಗಳ ಬುಕ್ಕು ಬುಕ್ ಬರ್ಕೊಟ್ಟಿದ್ದಾರೆ. ಮತ್ತೆ ನೆಕ್ಸ್ಟ್ ತಿಂಗಳು ಹದಿನೈದನೇ ತಾರೀಕು ಹೋಗ್ಬೇಕಂತೆ. ಅವಳಿಗೆ ಶಿರಪ್ಪು ಮತ್ತು ಪೌಡರ್ ಎಲ್ಲ ಆಯಿತು. ಫೈನಲಾಗಿ ಬಂದು ಕೂತ್ಕೊಂಡಿದ್ದೀವಿ ಮನೆಗೆ. ನನಗಂತೂ ಸ್ವಲ್ಪ ಬೇಜಾರಾಯ್ತು ಅವಳಿಗೆ ಇಂಜೆಕ್ಷನ್ ಹಾಕಿರೋದು ನೋಡಿಬಿಟ್ಟು. ಫಸ್ಟ್ ಟೈಮ್ ಹಾಕ್ಸಿರೋದಲ್ಲ, ನನ್ನ ಹತ್ರ ಅಂತೂ ಇರಲೇ ಇಲ್ಲ ಅವಳು. ಅವ್ರು ನಮ್ಮ ಯಜಮಾನ್ರ ಹತ್ರ ಇದ್ಲು. ಅದಕ್ಕೆ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ ಇವಾಗ. ಸ್ಟೆಲ್ಲಾ ಸ್ಟೆಲ್ಲಾ ಲಬು. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Love you all.